ತಾವೆಲ್ಲ ಬಂದಿದ್ದೀರಾ, ಒಂದು ಹೋರಾಟ ಪ್ರತಿಭಟನೆ ಅನ್ಕೊಂಡಿದ್ದೀರಾ. ಈ ಒಂದು ವಿಷಯ ಅಧಿಕಾರಿಗಳಿಗೆ, ಮುಖ್ಯಮಂತ್ರಿಗಳಿಗೆ, ಸಿದ್ದರಾಮಯ್ಯನವರಿಗೆ, ಉಪಮುಖ್ಯಮಂತ್ರಿಗಳು ಡಿ.ಕೆ. ಶಿವಕುಮಾರ್ ಅವರಿಗೆ ಸಂಬಂಧಪಟ್ಟವರೇ ತಲುಪಿದೆಯಾ ಮೇಡಮ್?
ತಲುಪಿದೆ ಅನ್ಸುತ್ತೆ. ಯಾಕಂದ್ರೆ ಬಹುಶಃ ಈಗ ಇತ್ತೀಚೆಗೆ ಅವರೆಲ್ಲ ಕೇಳಿ ಬರ್ತಾ ಇದೆ. ಈಗ ಅಂದ್ರೆ ಯಾವ ಈ ಮಸೂದೆ ಇದೆಯೋ ಇದನ್ನ ಮನ್ನಿಸ್ಲಿಕ್ಕೆ ಅವರೇ ಹಿಂದೆ ಮುಂದೆ ನೋಡ್ತಾ ಇದ್ದಾರೆ. ಬಟ್ ಯಾಕಂದ್ರೆ ನಾವುಗಳು ಗೋಮಾತನ ಎರಡನೇ ತಾಯಿಯಾಗಿ ಪೂಜೆ ಮಾಡ್ತೀವಿ. ಯಾಕೆ ಈ ಸರ್ಕಾರ ಹಿಂದೂ ವಿರೋಧಿ ಕೆಲಸಗಳನ್ನ ಮಾಡುತ್ತೆ ಅನ್ನೋದೇ ನಮಗೆ ತುಂಬಾ ನೋವಿನ ಸಂಗತಿ. ನಾನಾಗ್ಲೂ ಹಿಂದೂ ಅಂದ್ರೆ ಕಟ್ಟತ್ವವಾದಿಯಾಗಿ, ಗೋರಕ್ಷಕಿಯಾಗಿ, ಒಬ್ಬ ದಲಿತ ಗೋರಕ್ಷಕಿಯಾಗಿ ಇದನ್ನ ಖಂಡಿಸ್ತೀನಿ ನಾನು. ಯಾಕಂದ್ರೆ ಅದು ಇದು ಒಂದು ಗಾಡಿನ ಹಿಡಿತಾರೆ ಅಂತಂದ್ರೆ ಪೂರ್ತಿ ಅವರೆಲ್ಲ ಎಷ್ಟೆಲ್ಲ ಕಷ್ಟಪಟ್ಟು ಅದನ್ನ ಮಾಂಸವಾಗಿ ಬಳಸ್ತಾರೆ ಅಂತ ಹೇಳಿ ಅದನ್ನ ಹೋರಾಟ ಮಾಡಿ ಹಿಡ್ದಂತ ಗಾಡಿನ ಪೊಲೀಸರ ಮೇಲೆ ನಂಬಿಕೆ ಇಟ್ಟು ನಾವು ಅದನ್ನ ಅವರಿಗೆ ಒಪ್ಸಿದ್ರೆ ಅವ್ರು ಎಷ್ಟು ನೀಟಾಗಿ ಅವ್ರಿಗೆ ಕಾನೂನಲ್ಲಿ ಸಡಿಲ ಬಿಡಿಸಿ ಅವರನ್ನ ಮನೆ ಕಳಿಸ್ತಾರೆ ಅಂದ್ರೆ ಮುಂದೆ ಇದನ್ನ ಮತ್ತೆ ಇನ್ನೂ ಯಥೇಚ್ಛವಾಗಿ ಬೆಳವಣಿಗೆ ಆಗುತ್ತೆ. ಈ ಹಿಂದೂ ರಾಷ್ಟ್ರದಲ್ಲಿ ಆ ಮಾತೆಗೆ ರಕ್ಷಣೆ ಇಲ್ಲ ಅಂತಂದ್ಮೇಲೆ ನಮ್ಮಂತವ್ರಿಗೆ ಇನ್ನೆಲ್ಲಿ ರಕ್ಷಣೆ ಇದೆ ಅನ್ನೋದಕ್ಕೆ ನಾನು ಖಂಡಿಸ್ತೇನೆ ಇದನ್ನ.
ಮೇಡಮ್, ಇದು ತುಂಬಾ ಬುದ್ಧಿಜೀವಿಗಳು, ನಾವು ಶ್ರೇಷ್ಠ ವ್ಯಕ್ತಿಗಳು ಅನ್ಕೊಂಡಿದ್ದೀವಿ. ಇದೊಂದು ರಾಜಕೀಯವಾಗಿ ಬಳಸ್ಕೊಂತಾರಲ್ಲ ಮೇಡಮ್, ಒಂದು ಹಿಂದೂ ಸಂಘಟನೆ ಆಗಲಿ ಮತ್ತೊಂದು ಬಹಳಷ್ಟು ಒಳ್ಳೆ ಕೆಲಸಗಳನ್ನ ಮಾಡಿದ್ರು ರಾಜಕೀಯ ತಗೊಂತಾರೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಅಲ್ಲ, ಇವ್ರನ್ನ ಒಂದ್ಸಲ ಯೋಚನೆ ಮಾಡಕ್ ಹೇಳಿ. ಯಾಕಂದ್ರೆ ಈಗ ಭಜರಂಗದಳ ಆಗ್ಲಿ, ವಿಶ್ವ ಹಿಂದೂ ಪರಿಷತ್ ಆಗ್ಲಿ, ನಮ್ಮ ಹಿಂದೂ ಕಾರ್ಯಕರ್ತರು ನಮ್ಮ ಧರ್ಮದ ಬಗ್ಗೆ, ನಮ್ಮ ಕಾನೂನಿನ ಬಗ್ಗೆ, ನಮ್ಮ ಹಕ್ಕಿನ ಬಗ್ಗೆ, ಹಾಗೆ ನಮ್ಮ ಗೋಮಾತೆ ನಾವು ಪೂಜೆ ಮಾಡ್ತೀವಿ. ಹಿಂದೂ ರಾಷ್ಟ್ರ ಅಂದ್ಮೇಲೆ ನಾವು ಸಾವಿರ ಒಂದು ದೇವರುಗಳನ್ನ ಪೂಜೆ ಮಾಡ್ತೀವಿ. ಇದನ್ನ ನಾವು ಪೂಜೆ ಮಾಡೋದಕ್ಕೆ ಇವ್ರು ಪರ್ಮಿಷನ್ ತಗೋಬೇಕು. ಅದಕ್ಕೆ ಅನ್ಯಾಯ ಆಗ್ತಿದೆ ಅಂದ್ರೆ ನಮಗೆ ಅನ್ಯಾಯ ಆಗ್ತಿದೆ ಅಂತ ಹೋಗಿ ಅವರನ್ನ ಕೇಳ್ಬೇಕು. ಹಾಗೆ ಈ ಸರ್ಕಾರಕ್ಕೆ ಯಾಕೆ ಕಿವಿ ಕಣ್ಣು ಎರಡನ್ನು ಮುಚ್ಚಿ ಯಾಕಿದೆ ಅನ್ನೋದನ್ನ ನಮ್ಮ ನೋವಿನ ಸಂಗತಿ ಇದು.